ವಾರ್ತೆಯ ಮುಖ್ಯಾಂಶಗಳು. ಕಲಿಯುಗದ ಕುಡುಕ ನಾಟಕ ಖ್ಯಾತಿಯ ನಟ ರಾಜು ತಾಳಿಕೋಟೆ ಇನ್ನಿಲ್ಲ. ಡಿವೈಎಸ್ಪಿಯಾಗಿ ಪದೋನ್ನತಿ ಹೊಂದಿದ ಗ್ರಾಮೀಣ ಠಾಣೆಯ ಪಿಎಸ್ಐ ಮಂಜುನಾಥ್ ಗೌಡ. ಸರ್ಕಾರವು ಕೈಗೊಂಡಿರುವ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಪೋಷಣಾ ಮಾಸಾಚರಣೆ ಕೂಡ ಒಂದು. ಶಾಸಕ ಭೀಮಣ್ಣ ಟಿ ನಾಯ್ಕ್. ಪೌಷ್ಟಿಕ ಆಹಾರದ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಉದಯ್ ಶಂಕರ್ ಭಂಡಾರಿ. ಜಿಎಸ್ಟಿ ದರವನ್ನು ಭಾರಿ ಪ್ರಮಾಣದಲ್ಲಿ ಕಡಿತಗೊಳಿಸಿರುವುದರಿಂದ ಜನಸಾಮಾನ್ಯರ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳಲಿದೆ. ಸಂಸದ ವಿಶ್ವೇಶ್ವರ ಹೆಗಡೆ KAGERI. SIRSI ಗ್ರಾಮೀಣ ಠಾಣೆಯ ಪಿಎಸ್ಐ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ, ಸದ್ಯ ಎಸ್ಐಟಿ ತನಿಖೆಯ ಧರ್ಮಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಂಜುನಾಥ್ ಗೌಡ ಇವರಿಗೆ ಪದೋನ್ನತಿ ನೀಡಿ ಡಿವೈಎಸ್ಪಿ ಆಗಿ ನೇಮಕ ಮಾಡಲಾಗಿದೆ. ಮಕ್ಕಳ ಪರಿಪೂರ್ಣ ಆರೋಗ್ಯಕ್ಕಾಗಿ ಸರ್ಕಾರವು ಕೈಗೊಂಡಿರುವ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಪೋಷಣಾ ಮಾಸಾಚರಣೆ ಕೂಡ ಒಂದು. ಇಲ್ಲಿ ಗರ್ಭಿಣಿ ಮಹಿಳೆಯರು ಆರೋಗ್ಯವಂತರಿದ್ದರೆ ಮಾತ್ರ ಅವರಿಗೆ ಹುಟ್ಟುವ ಮಗು ಆರೋಗ್ಯಪೂರ್ಣವಾಗಿ ಹುಟ್ಟುತ್ತದೆ. ಇಂತಹ ಮಗು ಮುಂದೆ ಪಾಲಕರಿಗೆ ಹೊರೆಯಾಗದೆ ದೇಶ ಬೆಳೆಸಬಹುದು ಎನ್ನುವ ಕಾರಣಕ್ಕೆ ಈ ಯೋಜನೆ ತರಲಾಗಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು SIRSI ಅಂಬೇಡ್ಕರ್ ಭವನದಲ್ಲಿ ನಡೆದ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ ಇತರರು ಇದ್ದರು.
ಹೆಚ್ಚಿನಾಗಿ ಹೇಳ್ತಕ್ಕಂಥದ್ದು ಅವಳ ತಾಯಿಗೆ ಆಗಿರ್ಬೋದು, ಅವಳ ಸೋದರಿ ಹತ್ರ ಹಂಚ್ಕೊಳ್ತಾ ಇರ್ಬೋದು, ಅದು ಬಿಟ್ಟರೆ ಇನ್ಯಾರ ಹತ್ರ ಹಂಚ್ಕೊಳ್ಳೋಕ್ಕೆ ಸಾಧ್ಯ ಇದೆಯಲ್ಲೋ ಗೊತ್ತಿಲ್ಲ. ಆದರೆ ಇವತ್ತು ಅಂಥ ಒಂದು ಅವಕಾಶವನ್ನು, ಈ ರೀತಿಯ ಸಂಬಂಧವನ್ನು ಬೆಳೆಸತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಗಣ ಸರ್ಕಾರ.
ಸೂಕ್ತ ಚಿಕಿತ್ಸೆಯ ಜೊತೆಗೆ ಪೌಷ್ಟಿಕ ಆಹಾರದ ಸೇವನೆಯಿಂದ ಕ್ಷಯರೋಗವನ್ನು ಬೇಗ ಗುಣಮುಖರಾಗುವಂತೆ ಮಾಡಬಹುದೆಂದು ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಮಧುಕರ್ ಪಾಟೀಲ್ ಅವರು ಅಭಿಪ್ರಾಯಪಟ್ಟರು. ಅವರು ಶಿರಸಿಯ ಭಾರತ ಸೇವಾದಳ ಸಭಾಂಗಣದಲ್ಲಿ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಿಂದ ನಡೆದ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಮಯದಲ್ಲಿ SIRSI ತಾಲೂಕಿನ 15ಕ್ಕೂ ಅಧಿಕ ಕ್ಷಯರೋಗಿಗಳಿಗೆ ಪೌಷ್ಟಿಕಾಂಶದ ಕಿಟ್ ವಿತರಿಸಲಾಗಿತ್ತು.
3% ಅಷ್ಟು ಎನರ್ಜಿ ಅಷ್ಟೇ ನಾವು ಉಪಯೋಗಿಸೋದು. ಆದರೆ TB ಬಂದಿರೋರಿಗೆ ಅವ್ರದ್ದು ಲಂಗ್ಸ್ ಹಾಳಾಗಿರೋ ಉದ್ದೇಶದಿಂದ ಅವ್ರಿಗೆ ಎನರ್ಜಿ ಜಾಸ್ತಿ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವ್ರು ಉಸಿರಾಟಕ್ಕೆ ಹೆಚ್ಚು ಎನರ್ಜಿ ಬೇಕು ಅವರಿಗೆ.
ಮೊದ್ಲೇ ಟ್ಯಾಬ್ಲೆಟ್ ಎಲ್ಲ ತಗೋ, ಅದಕ್ಕೆ ಅವ್ರು ಸಣ್ಣ ಆಗೋದು. ಅವ್ರು ಯಾಕೆ ಸಣ್ಣ ಆಗ್ತಾರೆ ಅಂತ ಹೇಳಿದ್ರೆ ಗೊತ್ತುಂಟಲ್ಲ ಟಿಬಿಯಲ್ಲಿ, ಯಾಕಂದ್ರೆ ಅವ್ರಿಗೆ ಉಸಿರಾಡಕ್ಕೆ ಎನರ್ಜಿ ಜಾಸ್ತಿ ಹೋಗ್ತಾ ಇರುತ್ತೆ, ಅವ್ರು ತಿಂದಿದ್ದೆಲ್ಲ ಉಸಿರಾಟಕ್ಕೆ ಜಾಸ್ತಿ ಹೋಗ್ತಾ ಇರುತ್ತೆ.
ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ದಿನಬಳಕೆ ವಸ್ತುಗಳ ಮೇಲೆ ವಿಧಿಸಲಾಗಿದ್ದ ಜಿಎಸ್ಟಿ ದರವನ್ನು ಭಾರಿ ಪ್ರಮಾಣದಲ್ಲಿ ಕಡಿತಗೊಳಿಸಿರುವುದರಿಂದ ಜನಸಾಮಾನ್ಯರ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳಲಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು SIRSI ಯ ಭವನದಲ್ಲಿ ಜಿಎಸ್ಟಿ ಉಳಿಕೆ ಉತ್ಸವ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ವಿಚಾರ ಸಂಕಿರಣದಲ್ಲಿ ಬಿಜೆಪಿಯ ಆರ್ಥಿಕ ಪ್ರಕೋಷ್ಠದ ಮಾಜಿ ರಾಜ್ಯ ಸಂಚಾಲಕರಾದ ಎಸ್ ವಿಶ್ವನಾಥ ಭಟ್ ಜಿಎಸ್ಟಿ ಉಳಿತಾಯದ ಬಗ್ಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಾಜಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ ಇತರರು ಉಪಸ್ಥಿತರಿದ್ದರು.
ನಾವು ನಿಂತ ನೀರಲ್ಲ, ವ್ಯವಸ್ಥೆಯನ್ನ ಇದ್ದ ಹಾಗೆ ನಡೆಸಿಕೊಂಡು ಹೋಗಬೇಕು ಅಂತ ಜೋತು ಬಿದ್ದವರಲ್ಲ ನಾವು. ಕಾಲ ಕಾಲಕ್ಕೆ ಅಗತ್ಯತೆ ಪರಿವರ್ತನೆಯನ್ನು ತರೋದಕ್ಕೆ ನಾವು ಬದ್ಧವಾಗಿರೋರು. ಹಾಗಾಗಿ GST ಪರಿವರ್ತನೆ ತಂದಿರೋದು ನಾವು. ಇದರಿಂದ ವ್ಯಾಪಾರಸ್ಥರಿಗೆ ಅನುಕೂಲ, ಇದರಿಂದ ಸ್ವದೇಶಿ ಉತ್ಪನ್ನಗಳಿಗೆ ಅನುಕೂಲ, ಸಣ್ಣ ಕೈಗಾರಿಕೆ ಅದೆಲ್ಲ ಇದ್ದೇ ಇದೆ, ಗ್ರಾಹಕರಿಗಂತೂ ಅನುಕೂಲ. ಗ್ರಾಹಕರಲ್ಲೂ ನಾನು ಹೇಳೋದಕ್ಕೆ ಬಯಸ್ತೀನಿ, ಯಾರು ಬಡವರು ಮಧ್ಯಮ ವರ್ಗದವರಿಗೆ GST ಇಂದ ಆಗಿರೋ ಅನುಕೂಲವನ್ನು ನಾವು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನಗೊಬ್ಬರು ಹೇಳ್ತಾ ಇದ್ರು.
ಪಾತ್ರದ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ಎತ್ತಿ ತೋರಿಸುತ್ತಿದ್ದ ನಾಟಕ ರಂಗಭೂಮಿ ಕಲಾವಿದ ಹಾಗೂ ಹಾಸ್ಯ ನಟ ರಾಜು ತಾಳಿಕೋಟೆ ಉಡುಪಿಯ ಮಣಿಪಾಲ್ನಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಮನಸಾರೆ, ಪಂಚರಂಗಿ, ಮೈನಾ ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ನಟಿಸಿದರು. ಅವರಿಗೆ ಹೆಚ್ಚು ಹೆಸರು ತಂದುಕೊಟ್ಟಿದ್ದೇ ನಾಟಕ ರಂಗ. ಅವರ ಕಲಿಯುಗದ ಕುಡುಕ ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿತ್ತು.